ಹಲೋ ಫ್ರೆಂಡ್ಸ್, mango ಸೀಸನ್ ಬಂದಾಯಿತು. ತುಂಬ ಜನಕ್ಕೆ mango ಸೀಸನ್ ಯಾವಾಗ ಬರುತ್ತೆ, mango ಯಾವಾಗ ತಿನ್ನೋಣ ಅಂತ ಕಾಯ್ತಾ ಇರ್ತಾರೆ. ಬನ್ನಿ, mango ದಲ್ಲಿ ಈ ಒಂದು chutney ಮಾಡ್ತೀನಿ. ಈ ರೀತಿ ಮಾಡಿಕೊಂಡು ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಅದರ ಟೇಸ್ಟೇ ಬೇರೆ ರೀ, ಕಳೆದೋಗ್ತೀರ, ಬರ್ಕೊಡ್ತೀನಿ. ಬನ್ನಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಸೊ ಇಲ್ಲಿ ನಾನು ಒಂದು 4 ಕಚ್ಚಾ mango ತೊಗೊಂಡಿದ್ದೀನಿ. ಇದರಲ್ಲಿ ನಾನು 2 ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ಇದ್ರಿಗೆ 2 ಟೊಮೊಟೊ ಬೇಕಾಗುತ್ತೆ, ಮತ್ತು ಬೆಳ್ಳುಳ್ಳಿ ಎಳಸಲು, ಮತ್ತು ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ, ಮತ್ತು ಕರ್ಬೇವಿನ ಸೊಪ್ಪು, ಮತ್ತು ಈರುಳ್ಳಿ. ಸೊ ನಾನು ಅದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋವಾಗ ಬಳಸ್ತೀನಿ. ಈಗ ಬನ್ನಿ ಯಾವ ರೀತಿ mango ನ ಟೊಮೊಟೊನ ಫ್ರೈ ಮಾಡ್ಕೊಬೇಕಾಗುತ್ತೆ ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. mango ನ ಈ ರೀತಿ ಸ್ಲೈಸಾಗಿ ಕಟ್ ಮಾಡ್ಕೊಬೇಕಾಗುತ್ತೆ. ಎರಡು ಹೋಳಾಗಿ ಮಾಡ್ಕೊಳ್ಳಿ. ಕಟ್ ಮಾಡಬೇಕಾದ್ರೆ ಹುಷಾರಾಗಿ ಮಾಡ್ಕೊಳ್ಳಿ ಫ್ರೆಂಡ್ಸ್, ಕೈ ಹುಷಾರು. ಸೊ ನಾನು ಎರಡೇ ಯೂಸ್ ಮಾಡ್ತಾಯಿದ್ದೀನಿ. 2 mango ಗೆ 2 ಟೊಮೊಟೊ ಬೇಕಾಗುತ್ತೆ. ಈ ಚಳಿಗೆ ಮಳೆ ಬೇರೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಈ ಮಳೆಗೆ ಬಿಸಿ ಅನ್ನಕ್ಕೆ ಹುಳಿಯಾಗಿರೋ ಈ chutney ಹಾಕ್ಕೊಂಡು ತಿಂತಾಯಿದ್ರೆ ಕಳೆದೋಗ್ತೀರಾ, ಬರ್ಕೊಡ್ತೀನಿ, ಟ್ರೈ ಮಾಡಿ ಒಂದ್ಸರಿ. ಸೊ ಆ ಥರ ಕಟ್ ಮಾಡ್ಕೊಂಡಿದ್ದಾದಮೇಲೆ ಇದರಲ್ಲಿ ಸ್ಟವ್ ಮೇಲೆ ಒಂದು ತವ ಇಟ್ಬಿಟ್ಟು ಅದಕ್ಕೆ 4ರಿಂದ 5 ಟೇಬಲ್ ಸ್ಪೂನ್ ಎಣ್ಣೆನ ಆ್ಯಡ್ ಮಾಡ್ಕೊತೀನಿ. ಸ್ವಲ್ಪ ಎಣ್ಣೆ ಬಿಸಿ ಆಗಿದ ತಕ್ಷಣ ಇದಕ್ಕೆ ಕಟ್ ಮಾಡಿದ್ದಂಥ mango ನ ಈ ರೀತಿ ಕ್ಲೀನಾಗಿಟ್ಟು ಫ್ರೈ ಮಾಡ್ಕೋಬೇಕಾಗುತ್ತೆ. ನಾನು ಇಲ್ಲಿ 2 ಆಗಲೇ ಹೇಳ್ದಂಗೆ 2 ಮ್ಯಾಂಗೋಸ್ ಯೂಸ್ ಮಾಡಿದ್ದೀನಿ, ಹಾಗೆ 2 ಟೊಮೊಟೊ. ಸೊ ಟೊಮೊಟೊ mango ನ ಈ ರೀತಿ ಇಟ್ಟು ಫ್ರೈ ಮಾಡ್ಕೊಬೇಕಾಗುತ್ತೆ. ಹಾಗೆ ಬೆಳ್ಳುಳ್ಳಿ ಹೆಸರನ್ನ ಒಂದು 10ರಿಂದ 15 ತೊಗೊಂಡಿದ್ದೆ. ನೀವು ಬೇಕಾದ್ರೆ ಸಿಪ್ಪೆ ಬಿಡಿಸಾಕಿ, ನಾನು ಹಾಗೆ ಹಾಕ್ತಾಯಿದ್ದೀನಿ. ಹಾಗೆ ಖಾರಕ್ಕೆ ತಕ್ಕಷ್ಟು ಹಸಿಮೆಣ್ಸಿನ್ಕಾಯಿ, ಇಲ್ಲಿ ನಾನು 4 ಯೂಸ್ ಮಾಡಿದ್ದೀನಿ. ನೀವು ಖಾರ ತಿನ್ನೋರು ಜಾಸ್ತಿ ತಿಂದರೆ ಇನ್ನೂ ಸ್ವಲ್ಪ ಹೆಚ್ಚಾಗಿ ಹಾಕ್ಕೊಳ್ಳಿ. ಹಾಗೆ ಮುಚ್ಚಳನ ಮುಚ್ಚಿ ಈ ರೀತಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಮುಚ್ಚಳ ಮುಚ್ಚಿದ್ರೆ ಈ ರೀತಿ ಕ್ಲೀನಾಗಿ ಫ್ರೈ ಆಗುತ್ತೆ. ಫ್ರೈ ಆದಮೇಲೆ ಇದು ಟೊಮೊಟೊ ಸಿಪ್ಪೆನೆಲ್ಲ ತೆಗೆದ್ಬಿಡಿ. ಈ ರೀತಿ ಎಲ್ಲ ಟೊಮೊಟೊ ಸಿಪ್ಪೆನ ಎತ್ಬಿಡಿ. ಸೊ ಸಿಪ್ಪೆ ಎಲ್ಲ ಎತ್ತಿದ್ದಾದಮೇಲೆ ಈಗ ನಾವು ಇದನ್ನು ಮಿಕ್ಸಿ ಜಾರ್ಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಟೊಮೊಟೊ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಹಾಗೆ ಎತ್ಕೊಳ್ಳಿ. mango ನ ಸಿಪ್ಪೆ ಹಾಕ್ಬಾರ್ದು, ಸಿಪ್ಪೆ ಬಿಟ್ಟು ಒಳಗಡೆ ಇರೋ ಇದನ್ನು ಸ್ಟಫ್ನ ತೆಗೆದು ಮಿಕ್ಸಿ ಜಾರ್ಗೆ ಆ್ಯಡ್ ಮಾಡ್ಕೊಳ್ಳಿ. ಈ ರೀತಿ ಕ್ಲೀನಾಗಿ ಸ್ಪೂನ್ ಸಹಾಯದಿಂದ ಈ ರೀತಿ ತೆಗೆದು ಹಾಕ್ಕೊಳ್ಳಿ.
ಸೊ ಬಿಸಿ ಇರೋದ್ರಿಂದ ನನಗೆ ತೆಗಿಯೋಕ್ಕಾಗ್ತಾಯಿಲ್ಲ ಅಷ್ಟೊಂದು. ನೀವು ಕ್ಲೀನಾಗಿ ಆರಿಸ್ಬಿಟ್ಟು ಆಮೇಲೆ ತಗೊಳ್ಳಿ. ಬಿಸಿ ಇರೋದ್ರಿಂದ ನನಗೆ ಅಷ್ಟು ಸ್ವಲ್ಪ ಬಿಸಿ ಇದೆ, ಅದರಿಂದ ನಿಧಾನಕ್ಕೆ ತಗೊಂಡೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಚಿಕ್ಕ ಗಾತ್ರದ ಈರುಳ್ಳಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಅಚ್ಚ ಖಾರದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ವಾಟ್ರೇನು ಆ್ಯಡ್ ಮಾಡೋಕ್ಕೆ ಹೋಗಬೇಡಿ, ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಯಾಕಂದರೆ ಟೊಮೊಟೊ mango ಇದರಲ್ಲೆಲ್ಲ ಇರುತ್ತೆ. ಇದೇ ರೀತಿ ತಿಕ್ನೆಸ್ ಗಟ್ಟಿಯಾಗೇ ಇರಬೇಕು. ಸೊ ಮಿಕ್ಸಿ ಆಡಿಸ್ಕೊಂಡಿದ್ದೀನಿ. ಬನ್ನಿ ಈಗ ನೀವು ಫ್ರೈ ಮಾಡ್ಕೊಂಡ್ರಲ್ಲ mango ಟೊಮೊಟೊ, ಅದೇ ತವದಲ್ಲಿ ಒಗ್ಗರಣೆ ಕೊಟ್ಕೊಳ್ಳೋಣ. ಎಣ್ಣೆ ನಿಮ್ಗೆ ಇನ್ನೂ ಸ್ವಲ್ಪ ಬೇಕಂದರೆ ಆ್ಯಡ್ ಮಾಡ್ಕೊಳ್ಳಿ, ನನಗೆ ಅದೇ ಸಾಕಿತ್ತು, ಅದಕ್ಕೆ ನಾನು ಒಗ್ಗರಣೆನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಉದ್ದಿನಕಾಳು ಸ್ವಲ್ಪ, ಹಾಗೆ ಸ್ವಲ್ಪ ಜೀರಿಗೆ ಮತ್ತು 1 ಟೇಬಲ್ ಸ್ಪೂನ್ ಸಾಸಿವೆನ ಆ್ಯಡ್ ಮಾಡಿಕೊಂಡು ಕ್ಲೀನಾಗಿ ಲೋ ಫ್ಲೇಮಲ್ಲಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಹಾಗೆ ಕರ್ಬೇವಿನ ಸೊಪ್ಪು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಫ್ರೈ ಆದಮೇಲೆ ಈಗ ನಾವು ಮಿಕ್ಸಿ ಆಡಿಸಿದ್ನಲ್ಲ ಅದನ್ನು ಇದಕ್ಕೆ ಹಾಕೋಣ ಬನ್ನಿ. ನೋಡಿ, ಮಿಕ್ಸಿ ನುಣ್ಣಕ್ಕೆ ಆಡಿಸ್ಕೊಬನ್ನಿ ಈ ರೀತಿ. ಸೊ ಒಗ್ಗರಣೆಗೆ ಇದನ್ನು ಸರ್ವ್ ಮಾಡ್ಕೊಳ್ಳಿ. ಬರ್ಕೊಡ್ತೀನಿ ಫ್ರೆಂಡ್ಸ್, ಈ ರೀತಿ ಒಂದು ಸರಿ ಮಾಡಿ ಏನು ಟೇಸ್ಟ್. ಡೈಲಿ ಯಾವಾಗಲೂ ನಾರ್ಮಲ್ chutney ತಿಂತಾ ಇರ್ತೀರ, ಈ ರೀತಿ ಒಂದು ಸರಿ chutney ಮಾಡ್ಕೊಳ್ಳಿ, ನೀವಂತೂ ಅಡಿಕ್ಟ್ ಆಗಿಬಿಡ್ತೀರ ಇದಕ್ಕೆ. ನೋಡಿ ಯಾವ ಥರ ಇದೆ ತಿನ್ನೋದಕ್ಕಂತೂ. ಈವನ್ ಇದೊಂದೇ ಅಲ್ಲ, ಚಪಾತಿಗೂ ತಿನ್ಬೋದು, ದೋಸೆಗೂ ತಿನ್ಬೋದು, ಸಖತ್ ಟೇಸ್ಟಿಯಾಗಿರುತ್ತೆ, ಹುಳಿ ಹುಳಿಯಾಗಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಆ ಬಿಸಿ ಅನ್ನಕ್ಕೆ ಹಾಕ್ಕೊಳ್ಳೋಣ ಬನ್ನಿ. ಸೊ ನಾನು ಬಿಸಿ ಅನ್ನ ಮಾಡಿಟ್ಕೊಂಡಿದ್ದೆ. ಸೊ ಪ್ಲೇಟ್ಗೆ ಅನ್ನನ ಸರ್ವ್ ಮಾಡ್ಕೊಂಡಿದ್ದೀನಿ. ಈಗ ಬನ್ನಿ mango chutneyನ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಇದಕ್ಕೆ ನೀವು ಬಿಸಿ ಅನ್ನಕ್ಕೆ chutney ಹಾಕ್ಕೊಂಡು ಒಂದು ತುಪ್ಪ, ನೀವು ಎಷ್ಟು ತಿಂತೀರೋ ಅದನ್ನು ನೋಡಿಕೊಂಡು ಒಂದು ಅರ್ಧ ಟೇಬಲ್ ಸ್ಪೂನ್ ತುಪ್ಪನ ಹಾಕ್ಕೊಳ್ಳಿ. ತುಪ್ಪನ ಹಾಕ್ಕೊಂಡು ತಿಂತಾಯಿದ್ರೆ ಫ್ರೆಂಡ್ಸ್ ಸಖತ್ ಟೇಸ್ಟ್ ಬರುತ್ತೆ. mango ಸೀಸನ್ ಹೋಗೋ ಅಷ್ಟರಲ್ಲಿ ನೀವು ಒಂದ್ಸರಿ ಟ್ರೈ ಮಾಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.